ರಾಮನವಮಿ ಪೂಜಾ ಉತ್ಸವ ಮುತ್ತಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸಮರ್ಪಣೆ ಆಗ್ತಾ ಇದೆ.
ಯಾರು ಮಾತಾಡಬೇಡಿ, ಏನ್ ಹೇಳ್ತಾರೆ ಕೇಳಿಸ್ಕೊಳ್ಳಿ.
ಲೋಕ ಕಲ್ಯಾಣಾರ್ಥವಾಗಿ ಮಹಾವಿಷ್ಣು ದಶಾವತಾರಗಳಲ್ಲಿ ಪ್ರಮುಖವಾದ ಅವತಾರಗಳು ರಾಮಾವತಾರ, ಕೃಷ್ಣಾವತಾರಗಳು. ಈ ಎರಡು ಅವತಾರಗಳಲ್ಲೇ ಜನನದಿಂದ ಮರಣದವರೆಗೆ ನಾವು ಕಾಣ್ತೇವೆ. ಬೇರೆ ಅವತಾರಗಳು ನಿಮಿತ್ತ ಮಾತ್ರ. ದುಷ್ಟರ ಸಂಖ್ಯೆ ಹೆಚ್ಚಾದಾಗ ಪ್ರಹ್ಲಾದ ಕರೆದ್ರೆ ಸಾಕು ನರಸಿಂಹನಾಗಿ ಬಂದ್ಬಿಡ್ತಾನೆ, ಭೂದೇವಿ ಪ್ರಾರ್ಥನೆ ಮಾಡಿದ್ರೆ ಸಾಕು ವರಾಹನಾಗಿ ಬಂದ್ಬಿಡ್ತಾನೆ. ಆದರೆ ರಾಮಾವತಾರದಲ್ಲಿ ಬಂದು ಮನುಷ್ಯ ಹೇಗೆ ಜೀವನ ಜೀವನ ಮಾಡಬೇಕು, ಮನುಷ್ಯನಾಗಿ ಜನ್ಮವೆತ್ತಿದ ಮೇಲೆ ಹೇಗೆ ಜೀವನ ಮಾಡಬೇಕು ಅಂತ ತೋರಿಸ್ಕೊಟ್ಟಂತಹ ಅವತಾರ ಈ ರಾಮಾವತಾರ. ಈ ರಾಮಾವತಾರ ಮಧ್ಯಾಹ್ನ ಹನ್ನೆರಡು ಗಂಟೆಲಾದ್ರೆ ಕೃಷ್ಣಾವತಾರ ರಾತ್ರಿ ಹನ್ನೆರಡು ಗಂಟೆಲಾಗಿದೆ. ಅದಕ್ಕೆ ನಾವಿಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಯಲ್ಲಿ ಎಲ್ಲಾ ಕಡೆಯೂ ಕೂಡ ರಾಮ ಜನ್ಮದ ಜನ್ಮದಿನೋತ್ಸವವನ್ನು ನಾವು ಆಚರಣೆ ಮಾಡ್ತೇವೆ. ರಾಮ ಹುಟ್ಬಿಡ್ತಾ ಇದ್ದಾನೆ ಅಂತಂದ್ರೆ ಅಯೋಧ್ಯ ನಗರ ಚಕ್ರವರ್ತಿ ತಿರುಮಗನ್ ಅಂತ ಹೇಳಿ, ರಾಜಾದಿರಾಜ ಅಂತಂದ್ರೆ ಶ್ರೀರಾಮಚಂದ್ರ. ದಶರಥರ ಮಹಾರಾಜ, ಮಹಾರಾಜನಿಗೆ ಪುತ್ರಕಾಮೇಷ್ಟಿಯಾಗದ ಬಲವಾಗಿ ಶ್ರೀಮನ್ ನಾರಾಯಣನೇ ರಾಮನಾಗಿ ಕೌಸಲ್ಯ ಗರ್ಭದಲ್ಲಿ ಜನಿಸ್ತಾ ಇದ್ದಾನೆ. ಪ್ರಸವ ವೇದನೆ ಶುರುವಾದೊಡನೆ ನಮ್ಮ ರಾಜ್ಯಕ್ಕೆ ಯುವರಾಜ ಬರ್ತಾ ಇದ್ದಾನೆ ಅಂತ ಹೇಳಿ ಅಯೋಧ್ಯೆ ನಗರದ ಜನರೆಲ್ಲ ಜನ್ಮ ತಾಳ್ಬಿಡ್ತಾನೆ ಅಂತ ಹೇಳಿ ಮನೇಲಿ ಏನಿತ್ತೋ ಏನೇನು ಸಿಗುತ್ತೋ ಕೈಗೆ ಅದನ್ನೆಲ್ಲ ಮಾಡಿ ಪ್ರಸಾದ ಮಾಡಿ ಕಾಯ್ತಾ ಇದ್ದಾರೆ ಹಂಚಕ್ಕೋಸ್ಕರವಾಗಿ. ಹೆಸರು ಬೇಳೆ ಬೇಕು ಅಂದ್ರೆ ಸಿಕ್ಬಿಡುತ್ತೆ, ಅನ್ನ ಮಾಡೋಕ್ಕಾಗಲ್ಲ ಆ ಸಮಯದಲ್ಲಿ, ಪ್ರಸವ ವೇದನೆ ಸಮಯದಲ್ಲಿ ಹೆಸರು ಬೇಳೆ ಬೇಗ ಸಿಕ್ಬಿಡುತ್ತೆ, ಸೌತೆಕಾಯಿ ಬೇಗ ಸಿಕ್ಬಿಡುತ್ತೆ. ಅದನ್ನೇ ನೆನೆಸಿದ್ದಾರೆ, ರೆಡಿ ಮಾಡ್ತಾ ಇದ್ದಾರೆ. ಸೌತೆಕಾಯಿ ಸಿಗುತ್ತೆ, ಏನೇನು ಸಿಕ್ ಕೋಸಂಬರಿಗೆ ಏನೇನು ಬೇಕೋ ಅದೆಲ್ಲ ಬೇಗ ಬೇಗ ಸಿಕ್ಬಿಡುತ್ತೆ. ಅದೆಲ್ಲ ಕೋಸಂಬರಿ ತಯಾರು ಮಾಡಿಟ್ಟಿದ್ದಾರೆ. ಹಣ್ಣುಗಳ ಕೈಗೆ ಬೇಗ ಬೇಗ ಏನೇನೋ ಸಿಕ್ಬಿಡುತ್ತೆ. ಪ್ರಸವ ವೇದನೆ ಶುರುವಾಯಿತು ಅಂತ ಗೊತ್ತಾದ ತಕ್ಷಣ ಆ ರಾಜ್ಯದ ಜನರೆಲ್ಲ ಹಣ್ಣುಗಳೆಲ್ಲ ಸಿಕ್ಬಿಟ್ಟಿದೆ, ಹಣ್ಣುಗಳಲ್ಲೆಲ್ಲ ಪಾನಕ ಮಾಡಿಬಿಟ್ಟಿದ್ದಾರೆ. ಆ ನಂತರ ಇದು ಜನ ಕಾಯ್ತಾ ಇದ್ದಾರಲ್ಲ, ಮಧ್ಯಾಹ್ನದ ಹನ್ನೆರಡು ಗಂಟೆ ಸಮಯ, ಈ ಭಕ್ತಾಭಿಷ್ಟ ಪ್ರಪ್ರದ ರಾಮಚಂದ್ರ ಸ್ವಾಮಿ ನೋಡಿ ನಮ್ಗೆಲ್ಲ ಸೆಕೆ ಆಗತ್ತೆ ಅಂತ ಹೇಳಿ ಮೋಡ ಕವಿಸ್ಬಿಟ್ಟಿದ್ದಾರೆ. ಇವತ್ತು ನಾವೆಲ್ಲ ನಿಂತ್ಕೊಳ್ಳೋಕ್ಕಾಗಲ್ಲ, ಬಿಸಿಲಾಗತ್ತೆ ಅಂತ ಹೇಳಿ ಹಾಗೆ ಮೋಡ ಕವಿಸಿದ್ದಾನೆ. ಭಕ್ತಾಭಿಷ್ಟ ಪ್ರಪ್ರದ ಎಲ್ಲರಿಗೂ ಅನುಕೂಲವಾಗ್ಲಿ ಅಂತ ಹೇಳಿ ಅಲ್ಲೇ ತಯಾರಾಗಿದ್ದಂಥ ಮೊಸರಲ್ಲೇ ನೀರು ಮಜ್ಜಿಗೆಯನ್ನು ಮಾಡಿ ಕಾಯ್ತಾ ಇದ್ದಾರೆ. ಅದನ್ನೇ ಆ ಅಂದು ಆಚರಿಸಿದಂತಹ ರಾಮನವಮಿ ಉತ್ಸವ ಆಜೀವವಾಗಿ ಇಲ್ಲಿವರೆಗೂ ಕೂಡ ಸಹಸ್ರ ಸಹಸ್ರ ವರ್ಷಗಳು ಕಳೆದು ಬಿಟ್ಟಿದೆ, ಇಲ್ಲಿವರೆಗೂ ಕೂಡ ಹಾಗೆ ಆಚರಿಸ್ತಾ ಇದ್ದಾರೆ ಲೋಕದ ಜನರು. ಅವರೆಲ್ಲರೂ ಕೂಡ ಸನ್ಮಂಗಳ ಉಂಟು ಮಾಡಲಿ ಅಂತ ಹೇಳಿ ರಾಮನವಮಿ ಪೂಜೆ ಆಗ್ತದೆ. ಸಹಸ್ರ ಶೀರ್ಷಂ ದೇವ.
ವಿಶ್ವಾಕ್ಷಂ ವಿಶ್ವಶಂಭುವಂ ವಿಶ್ವಂ ನಾರಾಯಣಂ ದೇವಮಕ್ಷರಂ ಪರಮಂ ಪರಂ ವಿಶ್ವರಂ.